Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್, ಇದು 138ನೇ ಸರ್ವೆ ನಂಬರು, ಸ್ಮಶಾನ ಜಮೀನು 6 ಗುಂಟೆ, 6 ಎಕರೆ 38 ಗುಂಟೆ. ಇದರಲ್ಲಿ ನಮಗೆ ನಕಾಶೆಯಲ್ಲಿ ದಾರಿ ಇದೆ. ಇದನ್ನ ಗೋಪಾಲ್ ಅನ್ನೋರು ಒತ್ತುವರಿ ಮಾಡಿಕೊಂಡು ಈಗ ನಮಗೆ ಬೇರೆಯವರಿಗೆ ಲೀಸ್ ಕೊಟ್ಟು ಈ ಜಮೀನನ್ನ ನಮಗೆ ದಾರಿಗೆ ತೊಂದರೆ ಮಾಡ್ತಾ ಇದ್ದಾರೆ. ಈ ಉದ್ದಕ್ಕೂ ಉತ್ತ ಹಾಕಿದ್ದಾರೆ ದಾರಿನ, ಇಲ್ಲಿ ಟ್ರಂಚ್ ಹೊಡೆದಿದ್ದಾರೆ, ಕೂಚುಗಳೆಲ್ಲ ಮುರಿದಾಕಿದ್ದಾರೆ. ಇದ್ರ ಬಗ್ಗೆ ನಾವು ಮುಳಬಾಗಿಲು ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟರು ಕೂಡ ನಿನ್ನೆ ಸಾಹೇಬ್ರು ಸ್ಪಾಟ್ಗೆ ಬಂದವರು ಏನೇ ಆಗಲಿ ಆಕ್ಷನ್ ತಗೊಳ್ಳಿಲ್ಲ. ಗೋಪಾಲ್ ಅವ್ರು ಹೇಳಿದ್ರೆ ನಿಮಗೆ ದಾರಿ ಬಿಡ್ತೀವಿ ಅಂತ ಇದ್ದಾರೆ. ಗೋಪಾಲ್ ಅವ್ರಿಗೂ ಸ್ಮಶಾನ ಜಮೀನಿಗೂ ಏನ್ ಸರ್ ಸಂಬಂಧ?
ಜಮೀನು ಯಾರು ಸರ್ ಇದು? ಯಾರ ಹೆಸರಲ್ಲಿ?
ಇದು ಜಮೀನು ಬಂದು ಸ್ಮಶಾನದ್ದು, 138ನೇ ಸರ್ವೆ ನಂಬರ್, 6 ಎಕರೆ 38 ಗುಂಟೆ. ಅದರಲ್ಲಿ ನಮಗೆ 10 ಗುಂಟೆ ಖರಾಬಿದೆ. ಬೇಕಾದ್ರೆ ನಾನು ನಿಮಗೆ ಡಾಕ್ಯುಮೆಂಟ್ಸ್ ಬೇಕಾದ್ರೆ ನಾನು ನಿಮ್ಗೆ ಕೊಡ್ತೀನಿ.
ಅಂದ್ರೆ ನೀವು ಓಡಾಡೋದಕ್ಕೆ ಇದು ದಾರಿ
ದಾರಿ ಇದು ಸುಮಾರು ಅಂದ್ರೆ ನಮ್ಮ ಜಮೀನು ಪೂರ್ವಿಕರ ಜಮೀನು, ಬಿಸೇಗೌಡರ ಕಾಲದಿಂದನೂ ಬಂದಿರುವಂತ ಜಮೀನು ಇದು. ಈ ಜಮೀನಿಗೆ ಇವಾಗ ನಮಗೆ ಈ ಕಡೆಗೆ 16 ಎಕರೆ ಜಮೀನಿದೆ. ಮಾವಿನ ಫಸಲು ಎಲ್ಲ ಕಟಾವಿಗೆ ಬಂದಿದ್ದು ಸುಮಾರು ಅಂದ್ರೆ 10 ಲಕ್ಷ ರೂಪಾಯಿ ಮಾವಿನಕಾಯಿ ನಷ್ಟ ಆಗ್ತಾ ಇದೆ.
ಇದು ತಹಸೀಲ್ದಾರ್ಗೆ ಅರ್ಜಿ ಕೊಡ್ಬೋದಾಗಿತ್ತಲ್ಲ?
ತಹಸೀಲ್ದಾರ್ ನಾವು 2018ರಲ್ಲೇ ಕೊಟ್ಟಿದ್ದೀವಿ, ಆದ್ರೆ ಅವರು ಏನೇ ಆಗಲಿ ಆಕ್ಷನ್ ತಗೊಳ್ಳಿಲ್ಲ. ಸ್ಮಶಾನ ಜಮೀನು ಈ ತರ ಒತ್ತುವರಿ ಆಗಿದೆ, ಇಂಥವರೆಲ್ಲ ಬಂದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರು ಏನೇ ಆಗಲಿ ಇದುವರೆಗೂ ಕ್ರಮ ತಗೊಂಡಿಲ್ಲ.
ನಿಮ್ಗೆ ಏನು
ನಮ್ಗೆ ಇವಾಗ ರಸ್ತೆ ಬೇಕು ಸರ್. ನಮಗೆ ನಕಾಶೆಯಲ್ಲಿರುವಂತ ರಸ್ತೆ ಇದು. ನಕಾಶೆಯಲ್ಲಿ ಜಮೀನಿದೆ. ಕಿಟಕಿ ಕಿಟಕಿ ಅಂದ್ರೆ ಸರ್ವೆ ಪ್ರಕಾರ ಕಿಟಕಿ ಅಂದ್ರೆ ಕಾಲದಾರಿ ಅಂತ ಅರ್ಥ. ನಮಗೆ ಇವಾಗ ದಾರಿ ಇಲ್ಲ. ನಾವು ಜಮೀನೊಳಗೆ ಬಂದು 12ನೇ ತಾರೀಕು ಬಂದಿರುವಂತದ್ದು ಜಮೀನೊಳಗಡೆಗೆ.
ಎಲ್ಲಿ ನಿಮ್ಮ ಜಮೀನು ಎಲ್ಲಿ ಬರುತ್ತೆ?
ನಮ್ಮ ಜಮೀನು ಇಲ್ಲಿಂದ ನೋಡಿ ಆ ಕಡೆ ಕಾಣಿಸ್ತಾ ಇದೆಯಲ್ಲ ತೋಟ, ಈ ಉಳುಮೆ ಮಾಡಿರೋದು ಬಿಟ್ಟು ಆ ಕಡೆಗೆ ಇರೋದೆಲ್ಲ ನಮ್ಮ ತೋಟನೇ.
ನಿಮ್ಮ ತೋಟ?
ಹಾ, ನಮ್ಮ ತೋಟ.
ಹೋಗಕ್ಕೆ ಹೆಂಗಿದ್ದಾರೆ ಇದೆ?
ಇದೇ ಮೂಲ ದಾರಿ.
ಫಸ್ಟಿಂದ ಎಲ್ಲಿ ಓಡಾಡ್ತಾ ಇದ್ರಿ?
ಫಸ್ಟಿಂದನೂ ಇಲ್ಲೇನೆ. ನಮಗೆ ಸುಮಾರು ಅಂದ್ರೆ ಒಂದು 1922ನೇ ಇಸ್ವಿಯಲ್ಲಿ ನಮಗೆ ನಕಾಶೆಯಲ್ಲಿ ಈ ದಾರಿ ಇದೆ. ನಾನು ನಿಮಗೆ ಆ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀನಿ.
ಇದು ಉತ್ತಿ ಎಷ್ಟು ದಿನ ಅಂತ?
ಗೊತ್ತಿರುವಂಥದ್ದು ಗುರುವಾರ ರಾತ್ರಿ, ಅಂದ್ರೆ ಹೋದ ಗುರುವಾರ, ಇವತ್ತಿಗೆ 8 ದಿವಸದ ಹಿಂದೆ ಉಳುಮೆ ಮಾಡಿ JCBಯಲ್ಲಿ ರಾತ್ರಿ 11 ಗಂಟೆಯಲ್ಲಿ ತಗೊಂಡ್ಬಂದು ಟ್ರಂಚ್ ಹೊಡೆದಿರ್ತಾರೆ.
ಸರಿ ಸರ್.
ನಮ್ಮ ಹೆಸರು ವೇಣುಗೋಪಾಲ್ ಅಂತೇಳಿ, ಇವ್ರು ನಮ್ಮ ಚಿಕ್ಕಪ್ಪನ ಮಗ ಪಿ ಸೊನ್ನೇಗೌಡ ಅಂತೇಳಿ.
ನಿಮ್ಮ ಜಮೀನು ಎಷ್ಟು ಎಕರೆ ಇದೆ ಸರ್?
ನಮ್ದು 16 ಎಕರೆ ಇದೆ ಆ ಕಡೆ.
ಬೇರೆ ದಾರಿಗಳಿದೆಯಾ ಆ ಕಡೆ?
ಬೇರೆ ಇಲ್ಲ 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 ಇಲ್ಲ.
ಈ ಕಡೆ ಈ ಭಾಗದ ಯಾವ್ದು?
ಈಗ ಎಲ್ಲ ಇದೆಲ್ಲ ಸ್ಮಶಾನದ್ದೇ. 6 ಎಕರೆ ಒಟ್ಟು ಟೋಟಲ್ 7 ಎಕರೆ 8 ಗುಂಟೆ. ಅದರಲ್ಲಿ ನಮಗೆ ದಾರಿ ಬಿಟ್ಟು 10 ಗುಂಟೆ ದಾರಿ ಹೋದ್ರೆ 6 ಎಕರೆ 38 ಗುಂಟೆ ಸ್ಮಶಾನ ಜಮೀನು.
ನಿಮ್ದು ಇದೆಯಾ?
ಹ್ಞೂ, ನಮ್ಮದು.
ಹಾಂ, ಇವ್ರದ್ದು ಇದೆ, ಇವ್ರದ್ದು 5 ಎಕರೆ ಇದೆ. ನಾವು ಇವರು ಜಾಯಿಂಟ್ ಫ್ಯಾಮಿಲಿ. ಹಾಂ, ಜಾಯಿಂಟ್ ಫ್ಯಾಮಿಲಿ, ಜಂಟಿ ಪಾಣಿ.
ಸರಿ ಸರ್, ಆಯ್ತು, ಓಕೆ.
ಹಾಂ, ಇದು.
ಅವರು ಗಲಾಟೆ ಮಾಡ್ತಾಯಿದ್ದಾರೆ. ನಾವು ಈ ಥರ ನಮ್ಮದು ಮುಂಚೆ ಇದು ಬಂದ್ಬಿಟ್ಟು SC ಅಂತ ಹೇಳ್ಬಿಟ್ಟು ಗೋಪಾಲ್ ಅಂತ ಹೇಳ್ಬಿಟ್ಟು ಅವ್ರ ಜಾಗ ಇವ್ರದ್ದು.
ಇದು ಯಾರು ಸರ್ ಜಾಗ?
ನಾವು ಸ್ವತಃ ನಾವು ಬೆಳೆ ಮಾಡೋದಕ್ಕೆ ಲೀಸ್ ತೊಗೊಂಡಿದ್ದೀವಿ ಈ ಜಮೀನನ್ನ.
ಸರ್,
50,000 ಕೊಟ್ಟು ಲೀಸ್ ತಗೊಂಡು ಸರ್.
ಏನು ಸುಮ್ಮನೆ
ನಿಮ್ಮ ಹೆಸರು ಸರ್?
ಮಂಜುನಾಥನ್ ಸರ್.
ಏನು ಸರ್ ಈ ದಾರಿ ಪ್ರಾಬ್ಲಮ್ ಏನಾಗ್ತದೆ?
ಏನು ಸರ್, ನಮ್ಮ ಮುಂದೆ ಅವ್ರ ಜಮೀನು ಜಾಗ ಇದೆ ಸರ್. ಆದರೆ ಅದ್ರ ಆಚೆ ನಮ್ಮದು ಜಾಗ ಪಾಲೇಸ್ ಇದೆ, ಗ್ರೀನ್ ಹೌಸ್ 70 ಲಕ್ಷ ಪ್ರಾಜೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ನಾವು ಬೆಳೆ ಮಾಡ್ತಾಯಿದ್ದೀವಿ. ಬೇರೆಯವ್ರಿಗೆ ಲೀಸ್ ಕೊಟ್ಟಿದ್ವಿ, ಅವ್ರಿಗೆ ತುಂಬ ತೊಂದರೆ ಕೊಟ್ಟು ಟಾರ್ಚರ್ ಕೊಟ್ಟರು, ಓಡಿಸ್ಬಿಟ್ರು. ಇವಾಗ ನಾವೇ ಸ್ವತಃ ಬೆಳೆ ಮಾಡ್ತಾಯಿದ್ವಿ. ರೋಡ್ ಮೇಲೆ ಏನು ಮಾಡಿದ್ದಾರೆ ಅಂದರೆ, ಮೊದಲಿಂದ ಸುಮಾರು 60 ವರ್ಷದಿಂದ ನಮ್ಮ ತಾತನವರು ನಮ್ಮ ಮುತ್ತಾತನವರು ನಮ್ಗೆ ಹೇಳ್ತಾ ಇದ್ದಾರೆ, ಜಮೀನಿದೆ, ಜಾಗ ಇದೆ, ದಾರಿ ಇದೆ ಅಂತ ಹೇಳ್ಬಿಟ್ಟು. ಬಂಡಿ ಎಲ್ಲ ಹೋಗ್ತಾಯಿದ್ವಿ ಬರ್ತಾಯಿದ್ವಿ ಅಂತ ನಮ್ಮ ಅಪ್ಪನೂ ಹೇಳ್ತಾಯಿದ್ರು, ನಮ್ಮ ತಾತನೂ ಹೇಳ್ತಾಯಿದ್ರು. ನಾವು ಹೋಗಿ ಬರ್ತಾಯಿದ್ವಿ. ಇದ್ದಕ್ಕಿದ್ದಂಗೆ ನಾವು ಪಾಲೇಸಲ್ಲಿ ನಾವು ಬೆಳೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆವಾಗಿಂದ ದಾರಿ ಏನು ಮಾಡಿದ್ರು, ಉತ್ಬಿಟ್ರು, ದಾರಿ ಬಿಡಲಿಲ್ಲ. ಅದಕ್ಕೆ ನಾವು ಎಲ್ಲಿ ಅಲ್ಲಿ ಬೆಳೆ ಮಾಡೋಕ್ಕಾಗಲ್ಲ ಅಂತೇಳಿ ಈ ಜಾಗನ ನಾವು ತಗೊಂಡು.
ಇದು ನಕಾಸೆಯಲ್ಲಿ ದಾರಿ ಇರೋದಂತ ಅವರು.
ಯಾರು ಸರ್?
ಇದು ನಕಾಸೆಯಲ್ಲಿ ದಾರಿ ಇದೆ ಸ್ಮಶಾನ
ಸರ್, ಇಲ್ಲಿಂದ ಸುಮಾರು ಒಂದು 200-300 ಮೀಟ್ರ್ ದಾರಿ ಇದೆ ಸರ್. ಇದೇ ರೂಟಲ್ಲಿ ಮೀಟ್ರ್ ದಾರಿ ಇದೆ.
ಇದೇ ರೂಟಲ್ಲಿ ಇದೆ. ಈಗ ಅವರು ದಾರಿ ಬಿಟ್ಟಿಲ್ಲ ಅಂತ ಹೇಳಿದ್ದಕ್ಕೆ ನೀವು ಇದು ದಾರಿ ಬಿಡ್ತಾ
ಹ್ಞೂ ಸರ್,
ನಾವು ದಾರಿಗೆ ಇದು ಮಾಡಿದ್ದೀವಿ ಸರ್.
ಇರೋದು, ಇದೇ ಕಾರಣ ಅಷ್ಟೇ.
ಅದೇ ಸರ್, ಅಷ್ಟೇ.
ಹಾಂ, ಅವ್ರು ಬಿಟ್ಟರೆ ನಾವು ಬಿಡ್ತೀವಿ. ಅವರು ರೈತರೇ, ನಾವು ರೈತರು ಸರ್. ನಮಗೇನು ನಾವೇನು ತೊಂದರೆ ಮಾಡಲ್ಲ. ನಾವು ಯಾರು ರೈತರಿಗೆ, ಯಾಕಂದರೆ ಅವರು ರೈತರು, ನಾವು ರೈತರು ಸರ್. ನಾವು ತೊಂದರೆ ಮಾಡೋಕ್ಕೆ ಹೋಗಲ್ಲ ಸರ್.